ಹಾಯ್ ಸ್ನೇಹಿತರೆ, ಮರ್ಡರ್ ಮಿಸ್ಟರಿಗಳು, ಮೈಂಡ್ ಗೇಮ್ಸ್, ಸಸ್ಪೆನ್ಸ್ ಥ್ರಿಲ್ಲರ್ಗಳು ನಿಮಗೆ ಇಷ್ಟವಿದ್ದರೆ ಈ ವಿಡಿಯೋ ನಿಮಗಾಗಿ. ನಾವು ಈಗ ನೋಡಲಿರುವುದು ಟಾಪ್ ಐದು ಸೌತ್ ಇಂಡಿಯನ್ ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾಗಳು. ಪ್ರತಿಯೊಂದು ಸಿನಿಮಾ ನಿಮ್ಮ ಮನಸ್ಸನ್ನು ಮಡಚಿ ಹಾಕುತ್ತದೆ, ನಿಮ್ಮ ಊಹೆಗಳನ್ನು ಸವಾಲು ಮಾಡುತ್ತದೆ. ಹಾಗಾದರೆ ಆರಂಭಿಸೋಣ. ಐದನೇ ಸ್ಥಾನ, ವೆಳ್ಳೈ ಪೂಕಲ್, ತಮಿಳು ಮರ್ಡರ್ ಮಿಸ್ಟರಿ. ನಿವೃತ್ತ ಪೊಲೀಸ್ ಅಧಿಕಾರಿ ತನ್ನ ಮಗನೊಂದಿಗೆ ಅಮೆರಿಕಕ್ಕೆ ಹೋಗುತ್ತಾನೆ. ಅಲ್ಲಿಯೇ ಒಂದು ಅಪಹರಣ ಪ್ರಕರಣದಲ್ಲಿ ಸಿಕ್ಕಿಕೊಳ್ಳುತ್ತಾನೆ. ಕತೆ ನಿಧಾನವಾಗಿ ಅನಾವರಣಗೊಳ್ಳುತ್ತದೆ, ಆದರೆ ಸಸ್ಪೆನ್ಸ್ ನಿರಂತರವಾಗಿರುತ್ತದೆ. ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಒಂದು ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರಲ್ಲಿ ಎಂಬತ್ನಾಲ್ಕು ಪರ್ಸೆಂಟ್ ಲೈಕ್. ಇದು ಸಾಮಾನ್ಯ ಹೂಡನಿಟ್ ಅಲ್ಲ, ಇದು ಮಾನಸಿಕ ಪ್ರಯಾಣ. ಕ್ಲೂಗಳು ಸೂಕ್ಷ್ಮವಾಗಿವೆ, ಆದರೆ ಕೊನೆಗೆ ಪಜಲ್ ಪರ್ಫೆಕ್ಟ್ ಆಗಿ ಫಿಟ್ ಆಗುತ್ತದೆ. ದೃಶ್ಯಗಳು ನಿಖರವಾಗಿ ಕಟ್ಟಲ್ಪಟ್ಟಿವೆ ಮತ್ತು ಪಾತ್ರಗಳು ನಿಜವಾದಂತೆ ಭಾಸವಾಗುತ್ತವೆ. ಇದು ತಮಿಳು ಮರ್ಡರ್ ಮಿಸ್ಟರಿ ಪ್ರೇಮಿಗಳಿಗೆ ಖಂಡಿತ ನೋಡಬೇಕಾದ ಸಿನಿಮಾ. ನಾಲ್ಕನೇ ಸ್ಥಾನ, ದಕ್ಷಿಣ ತೆಲುಗು ಸೈಕಾಲಜಿಕಲ್ ಥ್ರಿಲ್ಲರ್. ಸೀರಿಯಲ್ ಕಿಲ್ಲರ್ ಪ್ರಶ್ನಾರ್ಥಕ ಚಿಹ್ನೆ ಮತ್ತು ಮಹಿಳಾ ಪೊಲೀಸ್ ಅಧಿಕಾರಿ ನಡುವೆ ನಡೆಯುವ ಮೈಂಡ್ ಗೇಮ್. ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ನಾಲ್ಕು ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರಲ್ಲಿ ಎಂಬತ್ತೆಂಟು ಪರ್ಸೆಂಟ್ ರಿಕಮೆಂಡ್. ಇದು ಗಿಲ್ಟ್, ರಿಡೆಂಪ್ಷನ್ ಮತ್ತು ಸೈಕಾಲಜಿಕಲ್ ವಾರ್ಫೇರ್ ಬಗ್ಗೆ. ಪ್ರತಿ ಅಧ್ಯಾಯ ಹೊಸ ಸತ್ಯವನ್ನು ಹೊರಹಾಕುತ್ತದೆ. ಇಂಟೆನ್ಸ್ ದೃಶ್ಯಗಳು, ಹಾಂಟಿಂಗ್ ಸ್ಕೋರ್ ಮತ್ತು ಲೇಯರ್ಡ್ ಪಾತ್ರಗಳು ಈ ಸಿನಿಮಾವನ್ನು ಅಜ್ಞಾತಗೊಳಿಸುತ್ತವೆ. ಇದು ಕೇವಲ ರಿವೆಂಜ್ ಕತೆ ಅಲ್ಲ, ಇದು ಮಾನಸಿಕವಾಗಿ ತೀವ್ರವಾದ ಅನುಭವ. ತೆಲುಗು ಚಿತ್ರರಂಗದಲ್ಲಿ ಇದು ವಿಶಿಷ್ಟ ಥ್ರಿಲ್ಲರ್. ಪ್ರೇಕ್ಷಕರ ಮನಸ್ಸನ್ನು ಮಡಚಿ ಹಾಕುವಂತಹ ಕಥಾನಕ. ಮೂರನೇ ಸ್ಥಾನ, ಅತೋಮುಖಂ, ತಮಿಳು ಮಲಯಾಳಂ ಬೈಲಿಂಗ್ವಲ್ ಮಿಸ್ಟರಿ. ತಂತ್ರಜ್ಞಾನ, ಮಾನವ ಸಂಬಂಧಗಳು ಮತ್ತು ಮಿಸ್ಟರಿ ಈ ಮೂರು ಥೀಮ್ಗಳ ಸುತ್ತ ಕತೆ. ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಶೂನ್ಯ ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರಲ್ಲಿ ಎಂಬತ್ತೊಂದು ಪರ್ಸೆಂಟ್ ಇಂಟ್ರಿಗ್ಯೂಯಿಂಗ್ ಎಂದು ಹೇಳಿದ್ದಾರೆ. ಡಿಜಿಟಲ್ ಯುಗದ ಪ್ಯಾರನಾಯಾ ಮೇಲೆ ತೀಕ್ಷ್ಣ commentary. Non linear screenplay suspense ಅನ್ನು ಇನ್ನಷ್ಟು ಡೀಪ್ ಮಾಡುತ್ತದೆ. ಕ್ಲೈಮಾಕ್ಸ್ ಟ್ವಿಸ್ಟ್ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸುತ್ತದೆ. ತಮಿಳು, ಮಲಯಾಳಂ ಭಾಷೆಗಳಲ್ಲಿ ನಿರ್ಮಿತವಾದ ಈ ಸಿನಿಮಾ ವಿಭಿನ್ನ ಅನುಭವ ನೀಡುತ್ತದೆ. ಇಂಟೆಲೆಕ್ಟ್ ಮತ್ತು ಇಮೋಷನ್ಗಳ ಮಿಶ್ರಣ. ಎರಡನೇ ಸ್ಥಾನ, black, Tamil sci-fi psychological suspense. ಹೊಸ ಮನೆಗೆ ಬರುವ ಜೋಡಿ, ಆದರೆ ಎಕ್ಸ್ಪ್ಲೇನ್ ಮಾಡಲಾಗದ ಘಟನೆಗಳು, ಟೈಮ್ ಲೂಪ್ಸ್ ಮತ್ತು super natural elements. IMDb rating ಏಳು ಪಾಯಿಂಟ್ ಒಂದು ಡಿವಿಷನ್ ಹತ್ತು, ಗೂಗಲ್ ಲೈಕ್ಸ್ ಎಂಬತ್ತೈದು ಪರ್ಸೆಂಟ್. ಇದು ಹಾಂಟೆಡ್ ಹೌಸ್ ಕತೆ ಅಲ್ಲ, ಹಾಂಟೆಡ್ ಮೈಂಡ್ ಕತೆ.
ದೃಶ್ಯಗಳು ಆಟ್ಮಾಸ್ಫೆರಿಕ್ ಡಿಸ್ಟರ್ಬಿಂಗ್ ಸೈಲೆನ್ಸ್ ಮೂಲಕ ಸಸ್ಪೆನ್ಸ್ ನಿರ್ಮಾಣ. ಕತೆ ಅನಾವರಣಗೊಳ್ಳುವಂತೆ ನೀವು ಮನಸ್ಸಿನಲ್ಲಿ ಸಿಕ್ಕಿಕೊಳ್ಳುತ್ತೀರಿ. ಸೈಫೈ ಮತ್ತು ಹಾರರ್ ಎಲಿಮೆಂಟ್ಸ್ ಉತ್ತಮವಾಗಿ ಮಿಶ್ರಣಗೊಂಡಿವೆ. ತಮಿಳು ಚಿತ್ರರಂಗದಲ್ಲಿ ಇದು ವಿಶಿಷ್ಟ ಪ್ರಯೋಗ. ಮನಸ್ಸನ್ನು ತೀವ್ರವಾಗಿ ತಟ್ಟುವ ಥ್ರಿಲ್ಲರ್. ಮೊದಲ ಸ್ಥಾನ, ಎಲ್ ವೀಲಾ ಪೂಂಚಿರ್, ಮಲಯಾಳಂ psychological thriller. Hill station, police station ಮತ್ತು ಗ್ರೂಸಮ್ ಮರ್ಡರ್ ಇನ್ವೆಸ್ಟಿಗೇಷನ್ ಸುತ್ತ ಕತೆ. ಆಟ್ಮಾಸ್ಫೆರಿಕ್, ಸ್ಲೋ ಬರ್ನ್ ಮತ್ತು ಸೈಕಾಲಜಿಕಲ್ ಹಾಂಟಿಂಗ್. ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಮೂರು ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರಲ್ಲಿ ಎಂಬತ್ತೊಂಬತ್ತು ಪರ್ಸೆಂಟ್ ಮಸ್ಟ್ ವಾಚ್. ಇದು ಲೋನ್ಲಿನೆಸ್, ಐಸೋಲೇಷನ್ ಮತ್ತು ಗಿಲ್ಟ್ ಬಗ್ಗೆ ಡೀಪ್ ಮೆಡಿಟೇಷನ್. ಸಿನೆಮಾಟೋಗ್ರಫಿ ಕಾವ್ಯಮಯ, ಆದರೆ ಅಡಿಗಡಿಯಲ್ಲಿ ಇರುವ ಕತೆ ಡಿಸ್ಟರ್ಬ್ ಮಾಡುತ್ತದೆ. ಮಲಯಾಳಂ ಚಿತ್ರರಂಗದ ಈ ಸಿನಿಮಾ ಮನಸ್ಸನ್ನು ಹಾಂಟ್ ಮಾಡುತ್ತದೆ. ಪ್ರತಿ ದೃಶ್ಯವೂ ಅರ್ಥಪೂರ್ಣ, ಪ್ರತಿ ಸಂಭಾಷಣೆಯೂ ಭಾವಪೂರ್ಣ. ಇದು ಮಸ್ಟ್ ವಾಚ್ ಥ್ರಿಲ್ಲರ್. ಇವು ಟಾಪ್ ಐದು psychological murder mystery suspense thriller ಸಿನಿಮಾಗಳು ಸೌತ್ ಇಂಡಿಯನ್. ನಿಮಗೆ ಯಾವ ಸಿನಿಮಾ ಹೆಚ್ಚು ಇಷ್ಟವಾಯಿತು? ಕಾಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಲಿಸ್ಟ್ಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಮೈಂಡ್ ಬೆಂಡಿಂಗ್ ವಿಡಿಯೋ ಜೊತೆಗೆ.